ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ನಾವು ಟಿಪ್ಪು ಪ್ಯಾಲೇಸ್ ನೋಡ್ಕೊಂಬರೋಣ, ಬೆಂಗಳೂರಲ್ಲಿರೋದು. ಇದು ಬಂದು KR market ಹತ್ರ ಬರುತ್ತೆ. KR market metro station ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ. ಹತ್ರದಲ್ಲಿ ಇದು ಬೆಂಗಳೂರು ಫೋರ್ಟ್ ಇದೆ, ಆಮೇಲೆ ಕೋಟೆ ವೆಂಕಟರಮಣ ದೇವಸ್ಥಾನ ಇದೆ. ಇದು ಕೋಟೆ ವೆಂಕಟರಮಣ ದೇವಸ್ಥಾನ ಹಿಂಭಾಗಕ್ಕೆ ಬರುತ್ತೆ ನೋಡಿ. ಇದೇ ಎಂಟ್ರೆನ್ಸು. ಇಲ್ಲಿ ಈಗ ಕೌಂಟ್ರಲ್ಲಿ ಟಿಕೆಟ್ ಕೊಡಲ್ಲ, ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡಬೇಕು. ಅಲ್ಲೊಂದು QR code ಐತಿ, ಅದು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟು ಆಮೇಲೆ ಪೇ ಮಾಡಿದ್ರೆ ಟಿಕೆಟು ಮೊಬೈಲಿಗೆ ಬರುತ್ತೆ. ಅದನ್ನು ತೋರಿಸಿದ್ರೆ ಒಳಗೆ ಬಿಡ್ತಾರೆ. ಒಟ್ಟು ಒಂದು ID ತೊಗೊಂಡೋಗ್ಬೇಕು ನೀವು, ಯಾವ್ದಾರ ಆಧಾರ್ ಕಾರ್ಡು, ಅದು ಒಂದು ಡ್ರೈವಿಂಗ್ ಲೈಸೆನ್ಸು, ಆ ಥರ ಯಾವ್ದಾರ ಒಂದು ID ಇರಬೇಕು. ಅಲ್ಲಿ ಕೇಳುತ್ತೆ ಅದು ಟಿಕೆಟ್ ಬುಕ್ ಮಾಡುವಾಗ. ಅಲ್ಲಿ ಬುಕ್ ಮಾಡಿದ್ರೆ ಇಲ್ಲಿ ಆಮೇಲೆ ಎಂಟ್ರೆನ್ಸಿಂದ ಸೆಕ್ಯೂರಿಟಿ ಗಾರ್ಡಿಗೆ ತೋರಿಸಿದ್ರೆ ಒಳಗೆ ಬಿಡ್ತಾರೆ. ನೋಡಿ, ಇದೇ ಪ್ಯಾಲೇಸ್ ಇದು. ಇದು ಟಿಪ್ಪು ಸುಲ್ತಾನು ಅವರಪ್ಪ ಹೈದರಾಲಿ ಸ್ಟಾರ್ಟ್ ಮಾಡಿದ್ದು ಯಾವಾಗ? 1781ರಲ್ಲಿ. ಆಮೇಲೆ ಟಿಪ್ಪು ಸುಲ್ತಾನು ಮುಗಿಸಿದ್ದು 1791ರಲ್ಲಿ. ಇವಾಗ ಇವರು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಆಲ್ಮೋಸ್ಟು 70% ಎಲ್ಲ ಇದರಲ್ಲೇ ಟೀಕ್ ವುಡ್ಡಲ್ಲೇ ಕಟ್ಸಿರೋದು ಇದು. ಮತ್ತು ಇಂಡೋ ಇಸ್ಲಾಮಿಕ್ ಶೈಲೀಲಿ ಕಟ್ಸಿರೋದು. ನೋಡಿ, ಆ ಕಡೆ ಪಕ್ಕದಲ್ಲಿ ಕಾಣ್ತಿದೆಯಲ್ಲ, ಅದು ಕೋಟೆ ವೆಂಕಟರಮಣ ದೇವಸ್ಥಾನ. ನೋಡಿ, ಎಲ್ಲ ಟೀಕ್ ವುಡ್ಡಲ್ಲಿ ಪಿಲ್ಲರ್ಸ್ ಎಲ್ಲ ವುಡ್ಡಿಂದ ಇವು. ಇಲ್ಲಿ ಕೆಳಗಲ್ಲಿ ರೂಮ್ ಇದೆಯಲ್ಲ, ಅದು ಈಗ ಮ್ಯೂಸಿಯಂ ಮಾಡಿದ್ದಾರೆ. ಇಲ್ಲಿ ಎಲ್ಲ ಮಾಹಿತಿ ಇದ್ದಾವೆ, ಟಿಪ್ಪು ಸುಲ್ತಾನ್ ಕಾಲದ ಪೇಂಟಿಂಗ್ಸು, ಆದರೂ ಟಿಪ್ಪು ಸುಲ್ತಾನ್ ಬಗ್ಗೆ ಡೀಟೇಲ್ಸ್ ಎಲ್ಲ ಇದೆ. ಬಟ್ ಇಲ್ಲಿ ಒಳಗೆ ಇದು ವಿಡಿಯೋಗ್ರಫಿ ಎಲ್ಲ ಮಾಡೋಂಗಿಲ್ಲ, ಹಾಗಾಗಿ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಬಂದಾಗ ಎಲ್ಲ ಒಳಗೋಗಿ ಎಲ್ಲ ಮಾಹಿತಿ ತಿಳ್ಕೊಳ್ಳಿ.
ಇದು ಆ್ಯಕ್ಚುಲಿ 3 ತಿಂಗಳು ಇಲ್ಲಿ ಬಂದು ಟಿಪ್ಪು ಸುಲ್ತಾನ್ ಉಳ್ಕೊತಿದ್ರಂತೆ. ಆ ಟೈಮಲ್ಲಿ ಇಲ್ಲಿ ಒಂದು ರೆಸ್ಟಿಗಂತ ಮತ್ತು ದರ್ಬಾರ್ ಮಾಡೋಕ್ಕೆ ಇಲ್ಲಿ ಸುತ್ತಮುತ್ತದ್ದು ಎಲ್ಲ ರಾಜ್ಯಭಾರ ಮಾಡುವಾಗ ಇಲ್ಲಿ ಬಂದು ಇಲ್ಲಿ ಅದು ಕೋರ್ಟು ಮೇಲ್ಗಡೆ ಬಾಲ್ಕನಿ ಇದೆಯಲ್ಲ ನೋಡಿ, ಇಲ್ಲಿ ಹಾಕಿದ್ದಾರೆ. ಹೈದರ್ ಅಲಿ ಖಾನಿಂದ ಸ್ಟಾರ್ಟ್ ಆಗಿದ್ದು 1781, ಕಂಪ್ಲೀಟೆಡ್ ಬೈ ಟಿಪ್ಪು ಸುಲ್ತಾನ್ 1791ರಲ್ಲಿ. ಸೊ ಇಲ್ಲಿ ಬಂದು ದರ್ಬಾರ್ ನಡೆಸ್ತಿದ್ರಂತೆ. ನೋಡಿ, ಇಲ್ಲಿ ಮೆಟ್ಲೆಲ್ಲ ಇದು ಕಲ್ಲಿನ ಮೆಟ್ಲು. ಅಲ್ಲಿ ಬಾಲ್ಕನಿ ಕಾಣ್ತಿದೆಯಲ್ಲ, ಅಲ್ಲಿ ಟಿಪ್ಪು ಸುಲ್ತಾನ್ ಕೂತ್ಕೊಂಡು ಕೆಳಗೆಲ್ಲ ಪ್ರಜೆಗಳು ಇರ್ತಿದ್ರಂತೆ. ಅವ್ರದ್ದು ಏನು ಅಹವಾಲು ಹೇಳ್ಕೊಂಡು ಇಲ್ಲಿಂದ ಅವರು ನ್ಯಾಯ ತೀರ್ಮಾನ ಅಥವಾ ಅವ್ರದ್ದು ಏನು ಅಹವಾಲು ಅದನ್ನೆಲ್ಲ ಇಲ್ಲಿ ಪರಿಹರಿಸ್ತಿದ್ರಂತೆ. ಅದು ಬಾಲ್ಕನಿ. ಇಲ್ಲಿ ಮೇಲ್ಗಡೆ ಫ್ಲೋರಲ್ಲಿ 4 ಮೂಲೆಗೂ 4 ರೂಮ್ಗಳಿದ್ದಾವೆ ನೋಡಿ. ಎಲ್ಲ ಹಳೆ ಕಾಲದ ರೂಮ್ಗಳು. ಇಲ್ಲೆಲ್ಲ ಅವರು ಮನೆ ಹೆಂಗಸರೆಲ್ಲ ಇಲ್ಲಿ ಉಳ್ಕೊತಿದ್ರಂತೆ. ಅಂದರೆ ಇದು ಹೆಂಗಸ್ರಿಗೆ ಮಾತ್ರ ಅಲೋ. ಆವಾಗ ಪರ್ದಾ ಸಿಸ್ಟಮ್ ಇತ್ತಲ್ಲ, ಎಲ್ಲ ಅವ್ರಿಗೆ ಉಳ್ಕೊಳ್ಳೋಕ್ಕೆಲ್ಲ ಇಲ್ಲಿ ವ್ಯವಸ್ಥೆ ಮಾಡ್ತಿದ್ರಂತೆ. ನೋಡಿ, ಎಲ್ಲ ಹಳೆ ಕಾಲದ್ದು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ASI ಅವರು. ಇವೆಲ್ಲ ನೋಡಿ, ಗೋಡೆಯಲ್ಲಿರೋದೆಲ್ಲ ಹಳೆ ಕಾಲದ ಪೇಂಟಿಂಗ್ ಹಂಗೆ ಇದ್ದಾವೆ. ಸೊ ಆವಾಗ ಪೇಂಟಿಂಗ್ ಎಲ್ಲ ಈ ತರಕಾರಿ ಹಣ್ಣುಗಳ್ದು ಎಕ್ಸ್ಟ್ರಾಕ್ಟಲ್ಲಿ ಮಾಡ್ತಿದ್ರಂತೆ. ಎಲ್ಲ ಒರಿಜಿನಲ್, ಅದು ಕೆಮಿಕಲ್ಸ್ ಏನು ಯೂಸ್ ಮಾಡಿಲ್ಲ. ಆ ಕಾಲದ್ದು ಪೇಂಟಿಂಗ್ಸ್ ಎಲ್ಲ ಹಂಗೆ ಮೇಂಟೈನ್ ಮಾಡಿದ್ದಾರೆ. ಚೆನ್ನಾಗಿದೆ ಜಾಗ. ಇತಿಹಾಸದ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಕಡೆ ಒಂದು ವಿಸಿಟ್ ಕೊಡಿ. ನೋಡಿ, ಇದು ಹಿಂಭಾಗ ಇದೆಯಲ್ಲ, ಹಿಂಭಾಗನೂ ನೋಡಿ ಮುಂದ್ಗಡೆ ಯಾವ ಥರ ಇದೆ, ಸೇಮ್ ಅದೇ ಥರ ಮಿರರ್ ಇದ್ದಂಗೆ ಇದೆ.
ನೋಡಿ, ಈ ಕಡೆ ಗೋಡೆ ಹತ್ರ ಈಗ ಹೊಸ್ದಾಗಿ ಪೇಂಟ್ ಮಾಡಿರಂಗಿದ್ದಾರೆ, ಅದೆಲ್ಲ ರಿನೋವೇಟ್ ಮಾಡಿ. ಬಟ್ ಮೇಲ್ಗಡೆ ಅಲ್ಲಲ್ಲೆಲ್ಲ ಹಳೆ ಪೇಂಟಿಂಗು ಉಳಿಸ್ಕೊಂಡಿದ್ದಾರೆ. ಸ್ವಲ್ಪ ಹಿಂದೆ ಬಂದರೆ ಈ ಕಡೆ ಗಾರ್ಡನ್ ನೋಡಿ, ಗಾರ್ಡನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಈ ಕಡೆ ಒಂದು ಗಾರ್ಡನ್ನು, ಮುಂದ್ಗಡೆ ಪ್ಯಾಲೇಸ್ ಮುಂದ್ಗಡೆನೂ ಗಾರ್ಡನ್ನು. ಇದು ಗೋಡೆ ನೋಡಿ, ಅದು ಫ್ರೆಂಚ್ ಆರ್ಕಿಟೆಕ್ಚರಲ್ಲಿ ಕಟ್ಸಿರೋದು ಗೋಡೆ ಅದು. ಮೆಟ್ರೋಗಾರು ಬರ್ಬೋದು, ಬಸ್ ಬಂದರೆ KR market bus stand ಹತ್ರ ಇಳಿದ್ಬಿಟ್ಟು ಅಲ್ಲಿಂದನೂ ನಡ್ಕೊಂಬರ್ಬೋದು. ಜಾಸ್ತಿ ಏನು ದೂರ ಇಲ್ಲ, ಬಸ್ ಸ್ಟ್ಯಾಂಡಿಂದ ಒಂದು ಅರ್ಧ ಕಿಲೋಮೀಟ್ರಲ್ಲೇ ಸಿಗುತ್ತೆ. ಕೋಟೆ ವೆಂಕಟರಮಣ ದೇವಸ್ಥಾನ ಬಂದು ಅದ್ರ ಹಿಂದ್ಗಡೆನೇ ಇದಿರೋದು. ಇದು ಟಿಪ್ಪು ಸುಲ್ತಾನು ಸತ್ತ ಮೇಲೆ ಬ್ರಿಟಿಷರು ವಶಪಡಿಸ್ಕೊಂಡು ಒಂದು ಸ್ವಲ್ಪ ದಿನ ಇಲ್ಲಿ ಇದು ಅವ್ರದ್ದು ಆಡಳಿತ ಕಚೇರಿ ಆಗಿ ಬಳಸ್ತಿದ್ರಂತಿದು. ಆಮೇಲೆ ಬೇರೆ ಅತ್ತಾರಿ ಕಚೇರಿಗೆ ಶಿಫ್ಟ್ ಆದಮೇಲೆ ಆಮೇಲೆ ಇದು ಹಾಗೆ ಉಳ್ಕೊಂಡಿತ್ತು. ಆಮೇಲೆ ಗೌರ್ಮೆಂಟ್ ಬಂದಮೇಲೆ ಇದನ್ನು ಟೂರಿಸ್ಟು ಪ್ಲೇಸಾಗಿ ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಧ್ಯವಾದರೆ ಈ ಕಡೆ ಒಂದು ವಿಸಿಟ್ ಕೊಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.